ಎಲ್ಲ ಶರಣ ಶರಣರಿಗೂ ಶರಣು ಶರಣಾರ್ಥಿಗಳು. ನನಗೆ ಶಿಕ್ಷಣದ ಮೇಲೆ, ಅದರಲ್ಲಿಯೂ ಪ್ರಾಥಮಿಕ ಶಿಕ್ಷಣವನ್ನು ಕೇಂದ್ರವಾಗಿಟ್ಟುಕೊಂಡು ನಾಲ್ಕು ಮಾತನ್ನಾಡುವ ಅವಕಾಶ ದೊರೆತಿದೆ. ನಾನು ಕೆಲವೇ ಕೆಲವು ಮಾತುಗಳಲ್ಲಿ ಪ್ರಾಥಮಿಕ ಶಿಕ್ಷಣದ ಬಗ್ಗೆ ನಾನು ನನ್ನ ಮಾತುಗಳನ್ನು ಈಗ ಆಡಲಿದ್ದೇನೆ. ಪ್ರಾಥಮಿಕ ಶಿಕ್ಷಣದ ಬಗ್ಗೆ, ಪ್ರಾಥಮಿಕ ಶಿಕ್ಷಣಕ್ಕೆ ನಾವು ತುಂಬ ಮಾನ್ಯತೆ ಕೊಡ್ತೇವೆ. ಯಾಕೆ ಅಂತ ಹೇಳಿದರೆ ಅದು ಎಲ್ಲದಕ್ಕೂ ಕೂಡ ತಳಹದಿ. ಹಾಗಾಗಿ ನಮಗೆ ಪ್ರಾಥಮಿಕ ಶಿಕ್ಷಣ ಅತಿ ಮುಖ್ಯ. ಸೊ ಹಾಗಾಗಿ ಅದಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ಅದ್ರ ಬಗ್ಗೆ ಮಾತ್ರ ನಾವೀಗ ಸದ್ಯಕ್ಕೆ ಕೇಂದ್ರೀಕರಿಸಿ ನಾನು ನಾಲ್ಕು ಮಾತು ಹೇಳ್ತೇನೆ. ಎಲ್ಲ ಕಾಲದಲ್ಲಿಯೂ, ಅಂದರೆ ಕಾಲ, ದೇಶ, ಕಾಲ ಭೇದ ಇಲ್ಲದೆ ಎಲ್ಲ ರೀತಿಯ ಪ್ರಾಜ್ಞರುಗಳು, ದಾರ್ಶನಿಕರು, ಚಿಂತಕರು, ಸಾಹಿತಿಗಳು, ಶಿಕ್ಷಣ ತಜ್ಞರು ಎಲ್ಲರೂ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಇವರೆಲ್ಲರ ಕಾಲ ದೇಶವನ್ನ ಹೊರತು ಅಲ್ಲದೆ ಅದನ್ನ ಮೀರಿ ಅವರ ಯೋಚನೆಗಳಲ್ಲಿ, ಚಿಂತನೆಗಳಲ್ಲಿ ಒಂದೇ ತರಹದ ಚಿಂತನೆಗಳು ಪ್ರಾಥಮಿಕ ಶಿಕ್ಷಣದ ಮೇಲೆ ಇರುವುದನ್ನು ನಾವು ಕಾಣಬಹುದು. ಈ ಕಾರಣಕ್ಕಾಗಿ ನಾನು ಮೂರು ಚಿಂತಕರನ್ನ, ನಾನು ಒಬ್ಬರು ನಮ್ಮದೇ ಆದ ನಮ್ಮ ಸರ್ವೋದಯದ ಮೂಲ ವ್ಯಕ್ತಿ ಆ ಮಹಾತ್ಮ ಗಾಂಧಿಯವರು, ನಮ್ಮದ ನಮ್ಮವರೇ ಆದ ಮಹಾತ್ಮ ಗಾಂಧಿಯವರ ಪ್ರಾಥಮಿಕ ಶಿಕ್ಷಣದ ಬಗ್ಗೆ ಅವರ ಚಿಂತನೆಗಳು. ಎರಡನೇದಾಗಿ ರಷ್ಯಾ ದೇಶದ ವಾಸಿಲ್ ಸುಕೋಮ್ಲಿನ್ಸ್ಕಿ, ದೊಡ್ಡ ಶಿಕ್ಷಣ ತಜ್ಞ, ಅವರ ಚಿಂತನೆಗಳು. ಹಾಗೂ ಒಬ್ಬ ವಿಜ್ಞಾನಿ, ಅಂತಾರಾಷ್ಟ್ರೀಯ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಅವರ ಚಿಂತನೆಗಳು ಪ್ರಾಥಮಿಕ ಶಿಕ್ಷಣದ ಮೇಲೆ. ಇವರು ಮೂರು ಜನಗಳ ಶಿಕ್ಷಣ ನಾನು ನಿಮಗೆ ಹೇಗೆ ಇವು ಒಂದೇ ತರನಾಗಿ ಬೇರೆ ಬೇರೆ ದೇಶ, ಬೇರೆ ಬೇರೆ ಕಾಲಗಳಲ್ಲಿ ಬಂದು ಹೋದರೂ ಕೂಡ, ಬೇರೆ ಬೇರೆ ವೃತ್ತಿಯಲ್ಲಿ ಇದ್ರೂ ಕೂಡ ಅವರು ಹೇಗೆ ಒಂದೇ ಥರದ ಪ್ರಾಥಮಿಕ ಶಿಕ್ಷಣದ ಮೇಲೆ ಒಂದೇ ಥರದ ಚಿಂತನೆಯನ್ನ ವ್ಯಕ್ತಪಡಿಸಿದ್ದಾರೆ ಅನ್ನೋದನ್ನ ನಾವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ನಮಗೆ ಗಾಂಧಿ, ನಮ್ಮ ಮಹಾತ್ಮ ಗಾಂಧಿಯವರ ಶಿಕ್ಷಣ ನೀತಿ ನೈ ತಾಲೀಮ್ ಅಂತ ಅದನ್ನ ಕರೆದ್ರು ಅವರು. ಅಂದ್ರೆ ಮೂಲಭೂತ ಶಿಕ್ಷಣಕ್ಕೆ ನೈ ತಾಲೀಮ್ ಅಂತೇಳಿ. ಅದರಲ್ಲಿ ಅವರು ಶಿಕ್ಷಣ ಸಮಗ್ರವಾಗಿರಬೇಕಂತ ಹೇಳ್ತಾರೆ. ನಾಟ್ ಡಿವಿ ಅಂದ್ರೆ ಬೇರೆ ಬೇರೆ ಸಬ್ಜೆಕ್ಟ್ ವೈಸ್ ಹಂಗೆಲ್ಲ ಡಿವಿಷನ್ ಆಗಿಲ್ಲ, ಬಟ್ ಅದರಲ್ಲೂ ಪ್ರಾಥಮಿಕ ಶಿಕ್ಷಣ ಸಮಗ್ರವಾಗಿರಬೇಕು, ಪ್ರಾಯೋಗಿಕವಾಗಿರಬೇಕು ಮತ್ತು ಕೇವಲ ಶೈಕ್ಷಣಿಕ ಕಲಿಕೆಗಿಂತ ನಿಜ ಜೀವನದ ಅನುಭವಗಳನ್ನ ನಮ್ಮ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ ಒಳಗೊಂಡಿರಬೇಕು ಅನ್ನೋದು ಮಹಾತ್ಮ ಗಾಂಧಿ ಅವರ ಪ್ರಾಥಮಿಕ ಶಿಕ್ಷಣದ ಬಗ್ಗೆ ದೊಡ್ಡ ನಂಬಿಕೆ ಮತ್ತು ಅನಿಸಿಕೆ. ಅದೇ ತರ ಸುಕೋಮ್ಲಿನ್ಸ್ಕಿ ಅವರು ತಮ್ಮ ಪ್ರಾಥಮಿಕ ಶಿಕ್ಷಣದ ಬಗ್ಗೆ ಚಿಂತನೆಯನ್ನು ಹಂಚಿಕೊಳ್ತಾ ಇರ್ತಾರೆ. ಅವರಿಗೆ ಪ್ರಾಥಮಿಕ ಶಿಕ್ಷಣಕ್ಕೆ ಅದು ಮಕ್ಕಳ ಕೇಂದ್ರಿತವಾಗಿರ್ಬೇಕು. ಪ್ರಾಥಮಿಕ ಶಿಕ್ಷಣ ಶಿಕ್ಷಕರ ಕೇಂದ್ರ ಕೇಂದ್ರಿತವಾಗಲಿ ಅಥವಾ ಪಠ್ಯ ಪುಸ್ತಕಗಳ ಕೇಂದ್ರಿತವಾಗಲಿ ಅಲ್ಲದೆ ಮಕ್ಕಳ ಕೇಂದ್ರಿತವಾಗಿರ್ಬೇಕಂತ ಹೇಳ್ತಾರೆ. ಮಕ್ಕಳ ಕೇಂದ್ರ ಮಕ್ಕಳನ್ನ ಕೇಂದ್ರವಾಗಿ ಇಟ್ಕೊಂಡು ನಾವು ಶಿಕ್ಷಣ ಕೊಡಬೇಕು. ಸಮಗ್ರ ವಿಧಾನವನ್ನು ಒತ್ತಿ ಹೇಳಿದರು. ಇವರು ಕೂಡ ಶಿಕ್ಷಣ ಸಮಗ್ರವಾಗಿರಬೇಕು, ಸಮಗ್ರ ವಿಧಾನಗಳನ್ನ ಒತ್ತಿ ಹೇಳ್ತಾರೆ. ಶಿಕ್ಷಣವು ಅದಷ್ಟೇ ಅಲ್ಲದೆ ಬೌದ್ಧಿಕ ಬೆಳವಣಿಗೆ ಮಾತ್ರ ಅಲ್ಲದೆ ಭಾವನಾತ್ಮಕ, ನೈತಿಕ ಮತ್ತು ಸೃಜನಶೀಲ ಬೆಳವಣಿಗೆಗಳನ್ನು ಪ್ರೋತ್ಸಾಹಿಸುವಂತಿರಬೇಕು ಅಂತ ಹೇಳ್ತಾರೆ ಪ್ರಾಥಮಿಕ ಶಿಕ್ಷಣ. ಓಕೆ, ಇದು ಸುಖೋಮ್ಲಿನ್ಸ್ಕಿ ಅವರ ಅನಿಸಿಕೆ. ಆದ್ರೆ ಅದೇ ತರ ಆಲ್ಬರ್ಟ್ ಐನ್ಸ್ಟೀನ್ ಅವರು ಹೇಳ್ತಾರೆ, ಶಿಕ್ಷಣ ಕಂಠಪಾಠಕ್ಕಿಂತ ಸೃಜನಶೀಲತೆ, ಕುತೂಹಲ ಮತ್ತು ಸ್ವತಂತ್ರ ಚಿಂತನೆಯ ಮೇಲೆ ಕೇಂದ್ರೀಕರಿಸಬೇಕು ಅಂತ ಆಲ್ಬರ್ಟ್ ಐನ್ಸ್ಟೀನ್ ಅವರು ಹೇಳ್ತಾರೆ. ಸೊ ಈ ಮೂರು ಚಿಂತಕರ ಬೇರೆ ಬೇರೆ ಕಾಲ, ಬೇರೆ ಬೇರೆ ದೇಶದಿಂದ ಬಂದ ಚಿಂತಕರಾದರೂ ಕೂಡ ಮತ್ತೆ ಬೇರೆ ಬೇರೆ ವೃತ್ತಿಯಲ್ಲಿದ್ದಾರಾದರೂ ಕೂಡ ಪ್ರಾಥಮಿಕ ಶಿಕ್ಷಣದ ಮೇಲೆ ಸಮಾನವಾದ ಅನಿಸಿಕೆಗಳನ್ನ ವ್ಯಕ್ತಪಡಿಸುವುದನ್ನು ನಾವಿಲ್ಲಿ ಕಾಣಬಹುದು. ಅಂದ್ರೆ ಮೂಲಭೂತವಾಗಿ ಮೂಲಭೂತ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ ಒಂದೇ ತರನಾಗಿರ್ಬೇಕನ್ನುವ ಚಿಂತನೆ ಎಲ್ಲರಿಗೂ ಕೂಡ ಇದೆ. ಇದನ್ನ ಗಾಂಧೀಜಿಯವರು ಇದನ್ನ ಹೇಗೆ ಹಾಗಾದ್ರೆ ಆಚರಣೆಗೆ ತರುವುದು ಅನ್ಲಿಕ್ಕೆ ಅವರು ಕೆಲವು ಸೂಚನೆಗಳನ್ನ ಅಂದ್ರೆ ಸಲಹೆಗಳನ್ನ ಕೊಡ್ತಾರೆ. ಒಂದು, ಶಿಕ್ಷಣವನ್ನ ಕ್ರಾಫ್ಟ್ ಮೂಲಕ ಅಂದ್ರೆ ನಾವು ಚಟುವಟಿಕೆಗಳನ್ನ ಮಾಡೋದ್ರ ಮೂಲಕ ಕಲಿಸ್ಬೇಕಂತ ಹೇಳ್ತಾರೆ. ಬರೀ ಪಠ್ಯಪುಸ್ತಕಗಳಿರೋದನ್ನ ಹೇಳಿ ಕಂಠಪಾಠಿಸಿದ್ರೆ ಮಾಡಿಸೋದ್ರ ಮೂಲಕ ಅಲ್ಲ, ಮಕ್ಕಳ ಕೈಲಿ ಮಾಡಿಸ್ಬೇಕು, ಪ್ರಯೋಗಗಳನ್ನ ಮಾಡಿಸ್ಬೇಕು, ಚಟುವಟಿಕೆಗಳನ್ನ ಮಾಡಿಸ್ಬೇಕು, ಅದರ ಮೂಲಕ ಅದರ ಹಿಂದಿರುವ ತತ್ವ ಮತ್ತೆ ಡೆಫಿನೇಷನ್ಗಳನ್ನ ಮಕ್ಕಳಿಗೆ ಕಲಿಸ್ಬೇಕು ಅಂತ ಹೇಳ್ತಾರೆ. ಒಂದು ಕ್ರಾಫ್ಟ್ ಮೂಲಕ ಮಾಡ್ಬೇಕಂತ ಹೇಳ್ತಾರೆ. ಎರಡನೇದು ಎರಡನೇದಾಗಿ ಹೇಳ್ತಾರೆ ಅದು ಅದಲ್ಲದೇನೆ ಈ ಕ್ರಾಫ್ಟ್ ಮೂಲಕ ಮಾಡೋದ್ರ ಮೂಲಕ ಕ್ರಾಫ್ಟ್ಗಳನ್ನ ಮಕ್ಕಳ ಕೈಲಿ ಈ ನೇಯ್ಗೆ ಆಗ್ಬೋದು, ಆಮೇಲೆ ಗುಡಿ ಕೈಗಾರಿಕೆಗಳ ಕೆಲವು ಚಟುವಟಿಕೆಗಳನ್ನ ಮಾಡಿಸೋದ್ರ ಮೂಲಕ ಕೆಲವು ವಸ್ತುಗಳನ್ನ ಮಕ್ಕಳನ್ನೇ ಉತ್ಪಾದಿಸಿ ಅದನ್ನ ಮಾರಾಟ ಮಾಡಿ ಅದರಿಂದ ಬಂದ ಹಣವನ್ನ ಶಾಲೆಯ ಅಭಿವೃದ್ಧಿಗೆ ಬಳಸ್ಕೋಬಹುದು ಅಂತ ಕೂಡ ಸೂಚನೆ. ಅಂದ್ರೆ ಶಾಲೆಗಳನ್ನ ಸ್ವತಂತ್ರ ಅಂದ್ರೆ ಆರ್ಥಿಕವಾಗಿ ಸ್ವತಂತ್ರಗೊಳಿಸ್ಕೋಬೇಕು, ಆ ಸ್ವತಃ ಶಾಲೆ ನಡೆಸಕ್ಕೆ ಬೇಕಾಗುವ ಹಣವನ್ನ ಮಕ್ಕಳ ಕಡೆಯಿಂದನೇ ದುಡಿಸಿ ತಗೋಬಹುದು ಅನ್ನೋ ಸಲಹೆಗಳನ್ನು ಕೂಡ ಕೊಡ್ತಾರೆ ಅವರು ಅವರು ಚಟುವಟಿಕೆಗಳ ಮೂಲಕ ಅಂತ ಸಲಹೆ. ಅದಲ್ಲದೆ ಅವರು ಎರಡನೇದಾಗಿ ಹೇಳ್ತಾರೆ, ನಮ್ಮ ಶಿಕ್ಷಣ ಏಳನೇ ವರ್ಷಕ್ಕೆ ಪ್ರಾರಂಭ ಆಗಿ ಹದಿನಾಲ್ಕು ವರ್ಷ ತನಕ, ಏಳರಿಂದ ಹದಿನಾಲ್ಕು ವರ್ಷದ ತನಕ ಕಡ್ಡಾಯ ಶಿಕ್ಷಣ ಕೊಡಬೇಕು, ಉಚಿತ ಮತ್ತು ಉಚಿತ ಶಿಕ್ಷಣ ಕೊಡಬೇಕು. ಇದು ಕಡ್ಡಾಯವಾಗಿ ಪ್ರತಿ ಮಕ್ಕಳಿಗೂ ಅವರ ಆರ್ಥಿಕ ಸಬಲತೆಯನ್ನು ಹೊರತುಪಡಿಸಿ, ಅವ್ರು ಎಷ್ಟೇ ಶ್ರೀಮಂತರಾಗಿ ಏನಾದರೂ ಆಗಿರಲಿ ಅವರು, ಸೊ ಅವರಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಏಳರಿಂದ ಹದಿನಾಲ್ಕು ವರ್ಷಗಳ ತನಕ ಕೊಡ್ಬೇಕಂತೇಳಿ ಆ ಗಾಂಧೀಜಿಯವರು ಸಜ ಸಲಹೆ ಕೊಡ್ತಾರೆ. ಶಿಕ್ಷಣ ಮತ್ತೆ ಶಿಕ್ಷಣದ ಮಾಧ್ಯಮವಾಗಿ ನಾವು ನಮ್ಮ ಸರ್ವೋದಯ ನಮ್ಮ ಈ ಚರ್ಚೆಯಲ್ಲಿ ನಾವು ತುಂಬಾ ನಮ್ಮಲ್ಲಿ ತುಂಬಾ ಶಿಕ್ಷಣ ತಜ್ಞರಿದ್ದಾರೆ. ಇವತ್ತು ಜಯದೇವ್ ಅವರು ಬಂದಿದ್ದಾರೆ, ಎಸ್ ಜಿ ಸಿದ್ದರಾಮಯ್ಯ ಅವರು ಬರಬೇಕಿತ್ತು, ಅವ್ರು ಬರಲಿಲ್ಲ, ಅವರ ಬದಲಿ ನಾನು ಮಾತಾಡ್ತಾ ಇದ್ದೇನೆ. ನಮ್ಮಲ್ಲಿ ತ್ರಿಭಾಷಾ ಸೂತ್ರ ಮತ್ತು ದ್ವಿಭಾಷಾ ಸೂತ್ರದ ಬಗ್ಗೆ ದೊಡ್ಡ ಚರ್ಚೆ ನಡೀತಾ ಇದೆ. ನಾವು ತ್ರಿಭಾಷಾ ಸೂತ್ರವನ್ನ ಅಳವಡಿಸಿಕೊಂಡಿದ್ದೇವೆ, ನಮಗೆ ದ್ವಿಭಾಷಾ ಸೂತ್ರ ಇರಬೇಕು ಕಡೆಗೆ. ಹಾಗಾಗಿ ತ್ರಿಭಾಷಾ ಸೂತ್ರ ನಾವು ತಗೊಂಡೋದ್ರಿಂದ ನಮಗೆ ನಮ್ಮ ಮಕ್ಕಳು ಕೆಲವು ಪ್ರೈವೇಟ್ ಕಾಲೇಜ್, ಪ್ರೈವೇಟ್ ಶಾಲೆಗಳಲ್ಲಿ ಕನ್ನಡ ಕಲಿಯದೇನೆ ತಮ್ಮ ಶಿಕ್ಷಣವನ್ನ ಮುಗಿಸ್ಬಿಡ್ತಾರೆ. ಅದು ತುಂಬಾ ಆತಂಕಕಾರಿಯಾದ ಬೆಳವಣಿಗೆ, ಮುಂದೆ ಅವರ ಮುಂದಿನ ಆತಂಕಕಾರಿ ಬೆಳವಣಿಗೆ ಕಾರಣ ಆಗ್ತದೆ. ಅದಕ್ಕೆ ದ್ವಿಭಾಷಾ ಸೂತ್ರ ಇರಬೇಕು, ಒಂದು ಕನ್ನಡ ಕಡ್ಡಾಯವಾಗಿರ್ಬೇಕು. ಅಂದ್ರೆ ಗಾಂಧಿಯವರು ಏನ್ ಹೇಳ್ತಾರೆ ಅಂತಂದ್ರೆ, ಪ್ರಾಥಮಿಕ ಶಿಕ್ಷಣ ಗಾಂಧಿ ಒಬ್ಬರೇ ಅಲ್ಲ, ಎಲ್ಲಾ ಶಿಕ್ಷಣ ತಜ್ಞರು, ಎಲ್ಲಾ ಚಿಂತಕರು, ಎಲ್ಲಾ ದಾರ್ಶನಿಕರು ಹೇಳೋದೇನಂತ ಹೇಳಿದ್ರೆ, ಪ್ರಾಥಮಿಕ ಶಿಕ್ಷಣ ಅವರ ಮಾತೃಭಾಷೆಯಲ್ಲಿರ್ಬೇಕು. ನಮ್ಮ ಈಗ ನಮ್ಮ ಕರ್ನಾಟಕ ಒಂದೇ ತಗೊಂಡ್ರೆ ನಮ್ಮ ಮಾತೃಭಾಷೆ ಅಂತಂದ್ರೆ ಸುಮಾರು ಮಾತೃಭಾಷೆ, ಕನ್ನಡನೇ ನಾಲ್ಕೈದು ಥರದ ವೆರೈಟಿ ಕನ್ನಡ ಇದೆ, ಕೊಡಗು ಇದೆ, ತುಳು ಇದೆ, ಮತ್ತೆ ಬೇರೆ ಬೇರೆ ಅನ್ಯ ಭಾಷೆಯ ಮೈನಾರಿಟಿ ಅವರ ಉರ್ದು ಇದೆ, ಆಮೇಲೆ ಲಂಬಾಣಿ ಇದೆ. ಹೀಗೆ ಅವರವರ ಮಾತೃಭಾಷೆಯಲ್ಲಿ ಕೊಡ್ಲಿಕ್ಕಾಗದೆ ಆಟ್ಲಿ ಆದ್ರಿಂದ ಅದನ್ನೊಂದು ರಾಜ್ಯ ಭಾಷೆ ಅಂತ ಕನ್ಸಿಡರ್ ಮಾಡಿ ಅಟ್ಲೀಸ್ಟ್ ರಾಜ್ಯ ಭಾಷೆಯಲ್ಲಿ ನಮ್ಮ ಶಿಕ್ಷಣ ಇರಬೇಕು. ಮಾತೃಭಾಷೆಯಲ್ಲಿ ಕೊಟ್ಟರೆ ತುಂಬಾ ಒಳ್ಳೆಯದು, ಇಲ್ಲ ಅಂದ್ರೆ ಅಟ್ಲೀಸ್ಟ್ ರಾಜ್ಯ ಭಾಷೆಯಲ್ಲಾದ್ರೂ ಶಿಕ್ಷಣವನ್ನ ಕೊಡಬೇಕು. ಅದು ಭಾರಿ ಮುಖ್ಯ. ಯಾಕೆ ಅಂತ ಹೇಳಿದ್ರೆ, ನಾವು ರಾಜ್ಯ ಭಾಷೆಯಲ್ಲಿ ಶಿಕ್ಷಣ ಕೊಟ್ಟಾಗ ಮಾತ್ರ ಅದನ್ನ ಇಂಟರ್ನಲೈಸ್ ಮಾಡ್ಕೊಳ್ಳಿಕ್ಕೆ, ಮಕ್ಕಳಿಗೆ ಅದನ್ನ ಅನುಸರಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ನಾವು ಎಂದೂ ಕೂಡ ಇಂಗ್ಲೀಷ್ನರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇಂಗ್ಲೀಷು ನಮ್ಮ ಭಾಷೆ, ನಾವು ಇಂಗ್ಲೀಷಲ್ಲಿ ಕೆಲವು ಶಬ್ದಗಳನ್ನ, ನಾವು ಬೇಕಿರೋ ಶಬ್ದಗಳನ್ನ ಕಲ್ತ್ಕೊಂಡು ವ್ಯವಹರಿಸಬಹುದೇ ವಿನಃ ನಮ್ಮ ಮಾತೃಭಾಷೆ ನಾವು ಇಂಟ್ರೆ ನಾವು ನಾವು ನೋಡಿ, ನಾವು ಎಷ್ಟೇ ಓದಿದ್ರು ಕೂಡ, ಈಗ ನಾನು M S C P H D ಫಿಸಿಕ್ಸಲ್ಲಿ ಮಾಡಿದ್ರು ಕೂಡ ಇವತ್ತು ಕೂಡ ನಾನು ಫಿಸಿಕ್ಸ್ನ ಒಂದು ರಿಸರ್ಚ್ ಪೇಪರ್ ಬರೆಯುವಾಗ, ಒಂದು ರಿಸರ್ಚ್ ಪೇಪರ್ ಓದುವಾಗ ನನಗೆ ಗೊತ್ತಿಲ್ಲದ ಹಾಗೇನೆ ನನ್ನ ತಲೆ ಒಳಗಡೆ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗ್ತಾ ಇರ್ತದೆ. ಒಂದು ರಿಸರ್ಚ್ ಪೇಪರ್ ಕನ್ನಡ ಟ್ರಾನ್ಸ್ಲೇಟ್ ಆಗ್ತಾ ಇರ್ತದೆ. ಆಗ ಮಾತ್ರ ನನಗೆ ಅದು ಸರಿಯಾಗಿ ಅರ್ಥ ಆಗೋದು. ಅಲ್ಲಿ ಮಾತ್ರ ನನ್ನ ಕ್ರಿಯಾಶೀಲತೆ, ನಾನು ಕನ್ನಡದಲ್ಲಿ ಮತ್ತೆ ಚಿಂತಿಸ್ಲಿಕ್ಕಾಗೋದು, ನನ್ನ ಕ್ರಿಯಾಶೀಲತೆ, ನನ್ನ ಸ್ವಂತ ಚಿಂತನೆಗಳು ಹೊರಬರಲಿಕ್ಕೆ ಸಾಧ್ಯ ಆಗೋದು ನನ್ನ ಮಾತೃಭಾಷೆಯ ಮಾತ್ರ ಮೂಲಕ. ಹಾಗಾಗಿ ಎಲ್ಲಾ ಚಿಂತಕರು ಮಾತೃಭಾಷೆಯೇ ಪ್ರಾಥಮಿಕ ಶಿಕ್ಷಣದಲ್ಲಿ ಮಾಧ್ಯಮವಾಗಿರ್ಬೇಕಂತ ಎಲ್ಲರೂ ಕೂಡ ಅದನ್ನ ಸಲಹೆ ಮಾಡ್ತಾರೆ. ಆದರೂ ಕೂಡ ಎಲ್ಲಾ ಪ್ರಪಂಚದಾದ್ಯಂತ ಎಲ್ಲ ಶಿಕ್ಷಣ ತಜ್ಞರು, ಚಿಂತಕರು, ದಾರ್ಶನಿಕರು ಎಲ್ಲರೂ ಕೂಡ ಅದನ್ನ ರೆಕಮೆಂಡ್ ಮಾಡಿದ್ರು ಕೂಡ ನಾವು ಅದೇಗೋ ಗೊತ್ತಿಲ್ಲ ನನಗೆ, ನಾವು ಕಟ್ಟು ಬಿದ್ದು ಹಠ ಹಿಡಿದವ್ರ ತರ ಆಂಗ್ಲ ಭಾಷೆಯ ಆಂಗ್ಲ ಭಾಷೆಗೆ ನಾವು ಒಳಗೊಂಡು ನಾವು ಎಲ್ ಕೆ ಜಿಯಿಂದಲೇ ನಾವು ಆಂಗ್ಲ ಭಾಷೆಯನ್ನು ಪ್ರಾರಂಭ ಮಾಡುವ ಹಂತ ತಲುಪಿದ್ದೀವಿ. ನೀವು ಗಮನಿಸಿರ್ಬೋದು, ಇತ್ತೀಚೆಗೆ ತಾನೇ ಸಾಹಿತ್ಯ ಪರಿಷತ್ತಿನ ಸಭೆಯಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಯೊಬ್ಬರು ನನಗೆ ಯಾರೋ ನಮ್ಮ ತಾಯಂದರು, ಹಳ್ಳಿಯವರು, ಬಡವರು, ರೈತರ ಮಕ್ಕಳುಗಳು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ರೆ ಕೆಲಸ ಸಿಗ್ತದೆ ಅಂತ ನನ್ನ ಹತ್ರ ಬಂದು ಹೇಳ್ಕೊಂಡಾಗ ನಾನು ಹಾಗಾದರೆ ಹಾಗೆ ಆಗಲಿ ಅಂತೇಳಿ ಪಬ್ಲಿಕ್ ಶಾಲೆಗಳನ್ನ ಇಂಗ್ಲೀಷ್ ಭಾಷೆಯಲ್ಲಿ, ಇಂಗ್ಲೀಷ್ ಮಾಧ್ಯಮದಲ್ಲಿ ನಾನು ಪ್ರಾರಂಭ ಮಾಡಿಸ್ಬಿಟ್ಟೆ. ಅದು ನನಗೆ ಈಗ ತಪ್ಪು ಅಂತ ನನಗೆ ಈಗ ಅರಿವಾಗ್ತಾ ಇದೆ. ಅಂದರೆ ಒಂದು ಚಿಂತ ಸರ್ಕಾರಕ್ಕೆ ಒಂದು ಚಿಂತಕರ ಚಾವಡಿ, ಶಿಕ್ಷಣ ತಜ್ಞರು, ಶಿಕ್ಷಣ ತಜ್ಞರನ್ನ ಕಲೆ ಹಾಕಿ ಅವರ ಅಭಿಪ್ರಾಯವನ್ನು ಕೇಳಿ ಅದರ ಪ್ರಕಾರ ಪಾಲಿಸಿ, ಶಿಕ್ಷಣದ ಪಾಲಿಸಿಗಳನ್ನ ಮಾಡುವ ಅನ್ನೋ ಒಂದು ಕ್ರಮವಿಲ್ಲ. ಯಾರೋ ನಾಲ್ಕು ಜನ ಹೇಳಿದ್ರು, ಒಬ್ಬರು ಮುಖ್ಯಮಂತ್ರಿ ಹೌದಾ ಹಂಗಾರೆ ಇಂಗ್ಲೀಷ್ ಮಾಧ್ಯಮದಲ್ಲೇ ಆಗ್ಬಿಡ್ಲಿ ಅಂತ ಹೇಳಿದ್ರು ಅನ್ನುವ ಇದು ಒಂಥರ ನಗೆಪಾಟಿನ ವಿಷಯ. ಆ ಥರ ಓಪನ್ ಆಗಿ ಹೇಳಿ ನಾನು ತಪ್ಪಾಯ್ತು, ಅದೊಂದು ದೊಡ್ಡ ವ್ಯಕ್ತಿತ್ವ ಅಂದ್ರೆ ನಾನು ತಪ್ಪಾಯ್ತು ಆ ಥರ ಮಾಡಿದ್ದಂತ ಹೇಳಿದ್ರು. ಆದ್ರಿಂದ ಎಲ್ಲರೂ ಕನ್ನಡ ಮಾಧ್ಯಮದಲ್ಲಿಯೇ ಅಥವಾ ಮಾತೃಭಾಷೆ ಅಥವಾ ರಾಜ್ಯ ಭಾಷೆಯಲ್ಲೇ ಪ್ರಾಥಮಿಕ ಶಿಕ್ಷಣ ಇರ್ಬೇಕಂತ ಅದನ್ನ ಗಾಂಧೀಜಿಯವರು ಕೂಡ ಆವಾಗ ಹೇಳಿದ್ರು. ಮತ್ತೆ ಆದ್ರೆ ಇವೆಲ್ಲವುಗಳ ಜೊತೆಗೆ ಕ್ಯಾರೆಕ್ಟರ್ ಮತ್ತೆ ಮೊರಾಲಿಟಿ ಅಂದ್ರೆ ನೈತಿಕತೆ, ನಮ್ಮ ಕ್ಯಾರೆಕ್ಟರ್, ಅದ್ರ ಜೊತೆಗೆ ನಮ್ಮ ಒಂದು ನೈತಿಕ ನೈತಿಕ ಶಿಕ್ಷಕನಾದವನಿಗೆ ಮತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಇನ್ವಾಲ್ವ್ ಆದರೆ ಎಲ್ಲರಿಗೂ ಕೂಡ ಇದೆರಡು ಬಾರಿ ಮುಖ್ಯ. ಯಾಕೆಂದ್ರೆ ಮಕ್ಕಳು ಭಾರಿ ಸೂಕ್ಷ್ಮವಾಗಿ ನಮ್ಮನ್ನು ಗಮನಿಸ್ತಾ ಇರ್ತಾರೆ. ನನಗೂ ನಮಗೂ ಕೂಡ ನೆನಪಿದೆ, ನಾವು ಅಟ್ಲೀಸ್ಟ್ ಕೊನೆಯ ಪಕ್ಷ ಹತ್ತನೇ ತರಗತಿ ತನಕ ನಮ್ಮ ಶಿಕ್ಷಕರನ್ನ ತುಂಬಾ ಹೆಚ್ಚು ನಾವು ಫಾಲೋ ಮಾಡ್ತಾ ಇದ್ವಿ. ನಮಗೆ ಇಷ್ಟ ಆಗೋದು ಅವರ ಮಾತುಗಳು, ಇಷ್ಟ ಆಗೋ ಅವರ ಬಿಹೇವಿಯರು, ಅವರ ಹಾವಭಾವಗಳು, ಅವರ ಯಾವುದು ಓದ್ಲಿಕ್ಕೆ ಹೇಳ್ತಾರೆ, ಅವ್ರದ್ದು ಅವ್ರು ಏನು ಫಾಲೋ ಮಾಡಿ. ನಮಗೊಬ್ರು ಒಬ್ಬ ಪ್ರತಿಭಾವಂತ ಶಿಕ್ಷಕರು, ಭಾರಿ ಒಳ್ಳೆ ಶಿಕ್ಷಕರು ಗೊತ್ತಾದ್ರೆ ಅವ್ರು ಏನು ಓದ್ತಾರೆ, ಅವ್ರು ಏನು ಹೇಳ್ತಾರೆ, ಏನು ಕತೆ ಹೇಳ್ತಾರೆ, ಅವ್ರ ಮಾತನ್ನು ಕೇಳೋದು, ಇಂಥದ್ದು ತುಂಬಾ ಪ್ರಭಾವ ಬೀಳ್ತದೆ ಪ್ರಾಥಮಿಕ ಕೊನೆಯ ಪಕ್ಷ ಹತ್ತನೇ ತರಗತಿ ತನಕ. ಹಾಗಾಗಿ ಈ ಶಿಕ್ಷಕರಿಗೆ ಮತ್ತೆ ಶಿಕ್ಷಕ ಕ್ಷೇತ್ರದಲ್ಲಿ ಇನ್ವಾಲ್ವ್ ಆದರೆ ಎಲ್ಲರಿಗೂ ಕೂಡ ಅವರಿಗೆ ಒಂದು ಆ ಕ್ಯಾರೆಕ್ಟರ್ ಮತ್ತೆ ಆ ನೈತಿಕತೆಯನ್ನ ಕಾದಿ ಕಾಯ್ದುಕೊಳ್ಳೋದು ಅತೀ ಮುಖ್ಯ ಆ ಹಂತದಲ್ಲಿ. ಕಾಲೇಜಿನ ನಂತರ ಅದು ಬೇರೆ ಬೇರೆ ರೂಪ ತಗೊಳ್ತಾ ಇದೆ, ಅದು ಬೇರೆ ವಿಷಯ. ಅದಕ್ಕೂ ಕೂಡ ಹೆಚ್ಚು ಗಮನ ಕೊಡ್ಬೇಕಂತೇಳಿ ಗಾಂಧೀಜಿ ಹೇಳ್ತಾರೆ. ಉತ್ತಮ ಗುಣ, ಶಿಸ್ತು ಮತ್ತು ನೈತಿಕ ಮೌಲ್ಯಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಇದು ಭಾರಿ ಅದೆಲ್ಲದರ ಜೊತೆಗೆ ಸತ್ಯ, ಅಹಿಂಸೆ, ದಯೆ, ಇದನ್ನ ಇದು ಸ್ವಾವಲಂಬನೆಯ ಗಾಂಧೀಜಿಯವರ ಶೈಕ್ಷಣಿಕ ತತ್ವಶಾಸ್ತ್ರದಲ್ಲಿ ಬರುವಂತಹ ಕೆಲವು ವಿಷಯಗಳು. ಹಾಗೆ ಭೌತಿಕ ಭೌತಿಕ ಮತ್ತು ಆಧ್ಯಾತ್ಮಿಕ ಕಲಿಕೆಯ ಏಕೀಕರಣ, ಅದ್ರ ಜೊತೆಗೆ ಅವರು ದೈಹಿಕ ಶ್ರಮವನ್ನ, ಈಗ ಮೇಲೇನೆ ಹೇಳಿದ್ರು ಅವರು ಚಟುವಟಿಕೆ ಮಾಡಿಸ್ತಾ ದೈಹಿಕ ಶ್ರಮವನ್ನ ಒತ್ತಿ ಒತ್ತಿ ಹೇಳ್ತಾರೆ ಅವರು, ನಮ್ಮ ಶಿಕ್ಷಣದಲ್ಲಿ ದೈಹಿಕ ಶ್ರಮ ಇರ್ಬೇಕಂತೇಳಿ. ನಾವು ಶಿಕ್ಷಣ ನಾವು ಕಲಿಕೆ ಮಾತ್ರ ಆಗ್ಬೇಕೇನೋ, ಅದು ನೌಕರಿ ಮಾಡ್ಲಿಕ್ಕೆ, ಮುಂದೆ ಅದು ನೌಕರಿ ಮಾಡ್ಲಿಕ್ಕೆ ದಾರಿ ಮಾಡಿ ಕೊಡುತ್ತೆ ಅನ್ನುವ ಯೋಚನೆ ನಮಗೆ ಇರಬಾರ್ದು. ಆ ದೃಷ್ಟಿಯಿಂದ ನಾವು ವಿದ್ಯಾಭ್ಯಾಸ ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ. ಇದು ಗಾಂಧೀಜಿಯವರ ಇದು. ಅದು ಎಷ್ಟು ಸೂಕ್ತ ಇವತ್ತಿಗೆ ಅನ್ನೋದು ಅದು ಬೇರೆ ಚರ್ಚೆಯ ವಿಷಯ. ಇದು ನಾವು ಪ್ರಾಥಮಿಕ ಹಂತದಲ್ಲಿ ನಾವು ಆಮೇಲೆ ಸ್ವಾವಲಂಬನೆ ಇದು ಮಾಡೋದು, ಆಮೇಲೆ ಸಾಮಾಜಿಕಕ್ಕೆ ಸಂಬಂಧಿತ ಸಮಾಜಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳಲ್ಲಿ ನಾವು ತೊಡಗಿಸಿಕೊಳ್ಳೋದು, ಮಕ್ಕಳನ್ನ ತೊಡಗಿಸೋದ್ರ ಮೂಲಕ ಸಾಮಾಜಿಕ ಜವಾಬ್ದಾರಿ ಬರುವಂತಹ ಕೆಲಸ ಮಾಡಬೇಕು ಅಂತ ಗಾಂಧೀಜಿಯವರು ಹೇಳ್ತಾರೆ. ಸೊ ಸುಖೋಮ್ಲಿನ್ಸ್ಕಿ ಅವರು ಅವರ ಮಕ್ಕಳ ಕೇಂದ್ರಿತ ಶಿಕ್ಷಣವನ್ನು ಹೇಗೆ ನಾವು ಜಾರಿಗೆ ತರಬೇಕು ಅನ್ನೋಕ್ಕೆ ಕೆಲವು ಅವರು ಆ ಸಲಹೆಗಳನ್ನ ಕೊಡ್ತಾರೆ. ನಮ್ಮ ಶಿಕ್ಷಣ ಸಂತೋಷದಾಯಕ ಪ್ರಕ್ರಿಯೆಯಾಗಿರಬೇಕು, ಅದು ಒತ್ತಡದಿಂದ ಒತ್ತಾಯದಿಂದ ಕೊಡುವ ಶಿಕ್ಷಣ ಆಗಬಾರ್ದು. ಮಕ್ಕಳು ಸಂತೋಷಪಟ್ಟು ಕಲಿಯಬೇಕು. ಅವ್ರು ಅದಕ್ಕೇನು ಹೇಳ್ತಾರೆ, ಏಳನೇ ತರಗತಿ ತನಕ ಶಾಲೆಗೆ ಕಳಿಸಬಾರ್ದು, ಏಳನೇ ತರಗತಿ ನಂತರ ಶಾಲೆಯಿಂದ ಮಕ್ಕಳ ಹೆಚ್ಚು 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 ಸಮಯ ದಿವಸ ದಿನದಲ್ಲಿ ಒಂದು ಅಥವಾ ಎರಡು ಗಂಟೆ ಮಾತ್ರ ಶಾಲೆ ಒಳಗೆ ಇಟ್ಕೋಬೇಕು. ಬಾಕಿ ಸಮಯದಲ್ಲಿ ಹೊರಗಡೆ ಅಂದ್ರೆ ಸುತ್ತಮುತ್ತದ ಪ್ರದೇಶ, ಹೊಲ, ಗದ್ದೆ ಮತ್ತೆ ಇರುವ ಏನೇನು ಚಟುವಟಿಕೆಗಳು ನಡೀತದೆ ಅಲ್ಲಿ ಕರ್ಕೊಂಡೋಗಿ ಅವ್ರನ್ನ ಸುಮ್ಮನೆ ಓಡಾಡಿಸ್ಕೊಂಡು ಬರೋದು, ಅವರನ್ನ ಕೇಳೋದು, ಅವ್ರು ಹೇಳೋದನ್ನ ಕೇಳೋದು. ನಾವು ಶಿಕ್ಷಕರು, ಶಿಕ್ಷಕ ಅಂದ್ರೆ ನಾವು ಅವರಿಗೆ ಪಾಠ ಮಾಡಂದ್ರೆ ಹಿಂಗೇ ಅಂತ ಹೇಳ್ಕೊಡಿದ್ರ ಬದಲಾಗಿ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ವ್ಯಕ್ತಿ ಕೇಂದ್ರಿತ ಅಂದ್ರೆ ಮಕ್ಕಳು ಏನ್ ಕುತೂಹಲದಿಂದ ಅಬ್ಸರ್ವ್ ಮಾಡಿ ಕೇಳ್ತಾರಲ್ಲ, ನಾವು ಫೆಸಿಲಿಟೇಟರ್ ಆಗಿರ್ಬೇಕಂತ ಹೇಳ್ತಾರೆ. ಶಿಕ್ಷಕರ ಪಾತ್ರ ಮಕ್ಕಳು ಕೇಳುವ ಅವರ ಕ್ಯೂರಿಯಾಸಿಟಿನ ಭರಿಸ್ಲಿಕ್ಕೆ, ತುಂಬಿಸ್ಲಿಕ್ಕೆ ನಾವು ಕೆಲಸ ಮಾಡಬೇಕು. ಶಿಕ್ಷಕರು ಮಕ್ಕಳ ಕೇಂದ್ರಿತ ಶಿಕ್ಷಣ ಆಗ್ಬೇಕು.
ಮತ್ತೆ ಇಂಡಿವಿಜುವಲೈಸ್ ಮಕ್ಕಳು, ಎಲ್ಲಾ ಮಕ್ಕಳು ಒಂದೇ ತರ ಇರೋದಿಲ್ಲ. ಪ್ರತಿಯೊಬ್ಬ ಮಕ್ಕಳ ಕಲಿಕೆಯ ಹಂತಗಳು, ಕಲಿಕೆಯ ವಿಧಾನ, ಕಲಿಕೆಯ ರೀತಿ, ಅವರಿಗೆ ಅರ್ಥ ಆಗುವ ಕ್ರಮ ಬೇರೆ ಬೇರೆ ಇರ್ತದೆ. ಎಲ್ಲ ಮಕ್ಕಳಿಗೂ ಒಂದೇ, ನಾವು ಕುತ್ಕೊಂಡು ಎಲ್ಲರಿಗೂ ಒಂದೇ ಪಾಠ ಒಂದೇ ಸರಿ ಒಂದೇ ತರಹ ಮಾಡಿ ಈಗ ಮಾಡ್ತಾ ಇದೀವಲ್ಲ ನಾವು ಐವತ್ತು ಅರವತ್ತು ಎಪ್ಪತ್ತು ಮಕ್ಕಳು ಇಸ್ಕೊಂಡು ಹಂಗ ಆಗೋದಿಲ್ಲ. ಅದು ಅದು ಪ್ರಾಥಮಿಕ ಹಂತದಲ್ಲಂತೂ ಮಕ್ಕಳ ಕಲಿಕಾ ಇದು ಭಿನ್ನ ಭಿನ್ನವಾಗಿರ್ತದೆ. ಹಾಗಾಗಿ ಇಂಡಿವಿಜುವಲ್ ಮಕ್ಕಳಿಗೆ ಪ್ರತಿ ವೈಯಕ್ತಿಕವಾಗಿ ಮಕ್ಕಳ ಮೇಲೆ ನಾವು ಗಮನ ಹರಿಸಿ ಶಿಕ್ಷಣ ಕೊಡ್ಬೇಕಂತ ಹೇಳ್ತಾರೆ. ಅದು ನಮ್ಮ ಈ ತರದ ವ್ಯವಸ್ಥೆಯಲ್ಲಿ ಸಾಧ್ಯವಾ? ಆ ತರ ಮಾಡ್ಲಿಕ್ಕೆ ನಾವೇನ್ ಮಾಡ್ಬೇಕು ಅನ್ನೋದನ್ನ ಇಂಥದ್ದು ಗಾಂಧಿದು ಕೂಡ ಇಂಥದನ್ನ ಏನ್ ಮಾಡ್ತಾರೆ. ಮತ್ತೆ ಪ್ರಕೃತಿಯೊಂದಿಗೆ ಹೆಚ್ಚು ಸಂಪರ್ಕ, ಇನ್ಫ್ಯಾಕ್ಟ್ ಅವರು ಅದಕ್ಕೆ ಸ್ಕೂಲ್ ಆಫ್ ಜಾಯ್ ಅಂತ ಕರೀತಾರೆ. ಪ್ರಕೃತಿಯೊಟ್ಟಿಗೆ ಕಾಡಿಗೆ, ಹೊಲಗಳಿಗೆ, ಆ ನಮ್ಮ ಸುತ್ತಮುತ್ತ ಏನ್ ಇರ್ತದೋ ಅಲ್ಲಿ ಕರ್ಕೊಂಡೋಗಿ ಮಕ್ಕಳನ್ನ ತೋರಿಸ್ಕೊಂಡು ಬರೋದು ಸ್ಕೂಲ್ ಆಫ್ ಜಾಯ್ ಅನ್ನೋದು ಭಾರಿ ಭಾರಿ ಫೇಮಸ್ ಕಾನ್ಸೆಪ್ಟ್ ಅವರದ್ದು, ಸುಖೋಮ್ಲಿನ್ಸ್ಕಿ ಅವ್ರದ್ದು school of joy, school of joy ಅಂತ. ಓಕೆ, ಹಾಗೆ ಟೀಚರ್ಸ್ಗಳು ಮಾರ್ಗದರ್ಶಕ ಆಗಿರ್ಬೇಕೇ ವಿನಃ ಶಿಕ್ಷಕರಾಗಿರ್ಬ ಆಗಿರ್ಬಾರ್ದು ಅಂತ ಹೇಳ್ತಾರೆ. ಮತ್ತೆ ಚಿಂತನೆ ಮತ್ತು ಕಲ್ಪನೆಯ ಅಭಿವೃದ್ಧಿ ಕಂಠಪಾಠದ ಬದಲಿಗೆ ಸೃಜನಶೀಲತೆಯನ್ನು ಉತ್ತೇಜಿಸ್ಬೇಕಂತ ಹೇಳ್ತಾರೆ. ನಾವು ಕಂಠಪಾಠ ಮಾಡಿ ಯಾವುದನ್ನು ನಾ ಮಾಡಿಸ್ಬಾರ್ದು ಶಿಕ್ಷಣದಲ್ಲಿ ಅಂತ. ಮತ್ತೆ ಇವರು ಕೂಡ ಸುಖೋಮ್ಲಿನ್ಸ್ಕಿ ತರ, ಸಾರಿ ಗಾಂಧೀಜಿ ತರನೇ ನೈತಿಕ ಮತ್ತೆ ಕ್ಯಾರೆಕ್ಟರ್ ಬೇಸ್ಡ್ ಶಿಕ್ಷಣಕ್ಕೆ ಒತ್ತು ಕೊಡಬೇಕು, ಅದು ತುಂಬಾ ಮುಖ್ಯ ಅಂತ ಹೇಳಿ ಇವರು ಕೂಡ ಒತ್ತಿ ಒತ್ತಿ ಹೇಳ್ತಾರೆ ಅದನ್ನ. ಮತ್ತೆ ಕೆಲಸ ಮತ್ತು ಅಧ್ಯಯನವನ್ನ ಒಂದಕ್ಕೊಂದು ಬೆಸಿಬೇಕು. ಗಾಂಧೀಜಿ ಅವರು ಹೇಳ್ತಾರನೆ, ಕೆಲಸ ಮತ್ತೆ ಅಧ್ಯಯನ ಎರಡನ್ನು ಸೇರಿಸಿ ನಾವು ಮಕ್ಕಳನ್ನ ಹಳ್ಳಿಯಲ್ಲಿದೆ ಅಂದ್ರೆ ಅವರಿಗೆ ಬೇಸಾಯಕ್ಕೆ ತೊಡಗಿಸ್ಬೇಕಂತ ಹೇಳ್ತಾರೆ ಸುಖೋಮ್ಲಿನ್ಸ್ಕಿ ಅವರು. ನಾವು ಹಳ್ಳಿಗಳಲ್ಲಿದ್ದೀವಿ ಅಂತ ಹೇಳಿದ್ರೆ ನಾವು ನಮ್ಮ ಮಕ್ಕಳಿಗೆ rain rain go away, London bridge is falling down ಅಂತ ರೈಮ್ಸ್ ಅನ್ನ ಹೇಳ್ಕೊಡೋ ಬದಲಿ ನಮ್ಮ ಎತ್ತಿನ ಗಾಡಿ, ನಾವು ಬೆಳೆಯುವ ಬೆಳೆಗಳ ಬಗ್ಗೆ, ನಮ್ಮ ಮಳೆ ಋತುಮಾನಗಳ ಬಗ್ಗೆ ಪಾಠ ಹೇಳ್ಕೊಡ್ಬೇಕು. ಅದ ಅದನ್ನ ಅಭ್ಯಾಸ ಮಾಡಿಸ್ಬೇಕು. ನಮಗೆ ನಮ್ಮ ಮಕ್ಕಳಿಗೆ ಅದು ಗೊತ್ತೇ ಇರೋದಿಲ್ಲ. ಆ ತರದ ಕೆಲಸ ಮಾಡ್ಬೇಕಂತ ಗಾಂಧೀಜಿ ಅವರು ಹೇಳ್ತಾರೆ. ಸುಖೋಮ್ಲಿನ್ಸ್ಕಿ ಕೂಡ ಇನ್ಫ್ಯಾಕ್ಟ್ ಹೊರಗಡೆಗೆ ಕರ್ಕೊಂಡೋಗಿ, ಹೊಲ ಗದ್ದೆಗಳಿಗೆ, ಕಾಡುಗಳಿಗೆ ಕರ್ಕೊಂಡೋಗಿ ಅದನ್ನ ತೋರಿಸಿ ಕಲಿಸ್ಬೇಕಂತ ಹೇಳ್ತಾರೆ ಸುಖೋಮ್ಲಿನ್ಸ್ಕಿ ಅವರು. ಇದು ಸುಖೋಮ್ಲಿನ್ಸ್ಕಿ ಅವರು ಆ ಮಕ್ಕಳ ಕೇಂದ್ರಿತ ಶಿಕ್ಷಣವನ್ನ ಹೇಗೆ ಜಾರಿ ಮಾಡಬೇಕು ಅನ್ಲಿಕ್ಕೆ ಕೊಡುವ ಕಾರಣಗಳು. ಅದೇ ತರ ಆಲ್ಬರ್ಟ್ ಐನ್ಸ್ಟೀನ್ ಅವರು ಹೇಳ್ತಾರೆ. ಆಲ್ಬರ್ಟ್ ಐನ್ಸ್ಟೈನ್ ಅವರು ಅವ್ರು ಹೇಳ್ತಾರೆ, ಕಲಿಕೆ ಮತ್ತು ಶಾಲಾ ಶಿಕ್ಷಣ ಅವರಿಗೆ ತುಂಬಾ ಭಿನ್ನವಾಗಿರ್ಬೇಕು. ಅಂದ್ರೆ ಅವರು ಕಂಠಪಾಠವನ್ನ ತುಂಬಾ ಬಲವಾಗಿ ವಿರೋಧ ಮಾಡ್ತಾರೆ. ಕಂಠಪಾಠ ಯಾವುದು ಕಣ್ಣಿಗೆ ಕಾಣುತ್ತೋ ಅದನ್ನ ಮಕ್ಕಳಿಗೆ ಬಾಯಾಟ್ ಮಾಡಿಸ್ಲೇಬಾರ್ದು ಅಂತ ಹೇಳ್ತಾರೆ ಅವರು. ಅವ್ರು ಇನ್ಫ್ಯಾಕ್ಟ್ ಎಲ್ಲಿ ತನಕ ಅಂತ ಹೇಳಿದ್ರೆ, ನಾವು ಈ ಟೇಬಲ್ಸ್ ಎಲ್ಲ ಕಲಿತೀವಲ್ಲ, ಟೇಬಲ್ಸ್ ನಿಮಗೆ ಬುಕ್ ಇಟ್ಕೊಂಡ್ರೆ ಟೇಬಲ್ಸ್ ಕಾಣ್ತದೆ ಕಣ್ಣಿಗೆ, ಅದನ್ನ ಯಾಕೆ ಬಯಾಟ್ ಮಾಡ್ಬೇಕಂತ ಕೇಳ್ತಾರೆ ಅವ್ರು. ನೀವು ಯಾಕೆ ಅದಕ್ಕೆ ಟೈಮ್ ವೇಸ್ಟ್ ಮಾಡ್ತೀರಾ? ನಿಮಗೆ ಒಂಬೊಂಬತ್ತು ಎಂಬತ್ತೊಂದು ಅಂತ ಅಲ್ಲಿ ನಿಮಗೆ ಬುಕ್ಕಲ್ಲಿ ಇರ್ತದೆ, ಅಕಸ್ಮಾತ್ ಬೇಕಂದ್ರೆ ತೆಗೆದು ನೋಡ್ಕೋಬಹುದು. ಅದು ಕಲಿಯೋದು ಅದು ಸ್ಪೀಡ್ ಅಪ್ ಮಾಡ್ತದೆ, ಅದು ಬೇರೆ ವಿಷಯ. ಅಂದ್ರೆ ಐನ್ಸ್ಟೀನ್ ಅವರ ಒಂದು ವಾದ, ಕಣ್ಣಿಗೆ ಕಾಣುವಂಥದನ್ನ ಬಯಾಟ್ ಮಾಡಿಸುವ ಅವಕಾಶ ಇಲ್ಲ ಅಂತ ಶಿಕ್ಷಣ ಕೊಡ್ಬೇಕಾಗಿಲ್ಲ. ಅದು ನಮ್ಮ ಸೃಜನಶೀಲತೆ, ಚಿಂತನಾ ಶಕ್ತಿಯನ್ನ ಕಡಿಮೆ ಮಾಡ್ತದೆ. ಅದು ನಮಗೆ ನಾವು ಅಲ್ಲಿ ಪುಸ್ತಕಗಳಲ್ಲಿ ಓದೋದಕ್ಕಿಂತ ಹೆಚ್ಚ ಹೆಚ್ಚಾಗಿ ಕಲ್ಪನಾತೀತವಾಗಿರ್ಬೇಕು. ಮಕ್ಕಳಿಗೆ ನಾನು ಓದ್ತಾ ಓದ್ತಾ ಏನೋ ಒಂದು ಕಲ್ಪನೆ ಬರ್ತದೆ, ಹೌದಾ ಇದನ್ನು ಓದುವಾಗ ಹಿಂಗಾದ್ರೆ ಹೇಗೆ ಅಂತ ಏನೋ ಒಂದು ಕಲ್ಪನೆ ಬರ್ತದೆ, ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕು. ಶಿಕ್ಷಕರು ಆ ಕಲ್ಪನೆಯನ್ನ ಕೇಳಿ ಅದನ್ನ ಹೇಗೆ ಮುಂದುವರಿಸಬೇಕಂತ ಮಾರ್ಗದರ್ಶನ ಮಾಡಬೇಕು. ಆ ಕಲ್ಪನೆಯಲ್ಲಿಯೇ ವಿಶಿಷ್ಟವಾದ ಸಾಧನೆಗಳನ್ನ ಮಾಡ್ಲಿಕ್ಕೆ ಏನು ಈಗ ಆ ದೊಡ್ಡ ಸಂಶೋಧನೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಈ ಕಲ್ಪನೆಗಳ ಮೂಲಕ ಮಾತ್ರ ಅದು ಸಾಧ್ಯ ಆಗೋದು. ಕಲ್ಪನೆಗೆ, ಮಕ್ಕಳ ಕಲ್ಪನೆಗೆ ಹೆಚ್ಚು ಒತ್ತು ಕೊಟ್ಟು ನಾವು ಅವರಿಗೆ ಕಂಠಪಾಠ ಮಾಡಿಸಿದಾಗೆ ನಾವು ಶಿಕ್ಷಣವನ್ನ ಕೊಡಬೇಕು ಅಂತ ಹೇಳ್ತಾರೆ. ಅದು ಹೇಳ್ತಾರೆ ಅವರು, ಶಿಕ್ಷಣವು ಸತ್ಯಗಳ ಕಲಿಕೆ ಅಲ್ಲ, ಆದರೆ ಯೋಚಿಸಲು ಮನಸ್ಸಿನ ತರಬೇತಿಯಾಗಿದೆ. ಯೋಚಿಸ್ಲಿಕ್ಕೆ ಮನಸ್ಸಿಗೆ ತರಬೇತಿ ಕೊಡೋದು ಶಿಕ್ಷಣ. ಹೆಂಗೆ ಯೋಚನೆ ಮಾಡಬೇಕು, ಹೆಂಗೆ ಪ್ರಶ್ನೆ ಕೇಳಬೇಕು ಅನ್ನೋ ತರಬೇತಿ ಕೊಡೋದು ಶಿಕ್ಷಣ ಅಂತ ಹೇಳ್ತಾರೆ ಐನ್ಸ್ಟೀನ್ ಅವರು. ಓಕೆ, ಹಾಗೆ ಪ್ರಯೋಗ ಮತ್ತು ಅನುಭವದ ಮೂಲಕ ಕಲಿಬೇಕಂತ ಹೇಳ್ತಾರೆ. ಆಸಕ್ತಿಗಳನ್ನು ಅನ್ವೇಷಣೆ ಮಾಡ್ಲಿಕ್ಕೆ ಸ್ವತಂತ್ರತೆ, ಮಕ್ಕಳಿಗೆ ಸ್ವಾತಂತ್ರ್ಯ ಇರಬೇಕು, ನಾವು ಹೇಳ್ಕೊಟ್ಟಿದ್ದನ್ನೇ ಕಲಿಯೋದಷ್ಟ ಅವರಿಗೆ ಒಂದು ಸ್ವಾತಂತ್ರ್ಯ ಇರ್ಬೇಕಂತ ಕೂಡ ಹೇಳ್ತಾರೆ. ಮತ್ತೆ ಇವರು ಕೂಡ ಆ ಕ್ಯಾರೆಕ್ಟರ್ ಮತ್ತೆ ನಮ್ಮ ನೈತಿಕ ಮಾರಲ್ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ತುಂಬಾ ಹೆಚ್ಚು ಒತ್ತು ಕೊಟ್ಟು ಹೇಳ್ತಾರೆ. ಇನ್ಫ್ಯಾಕ್ಟ್ ಐನ್ಸ್ಟೈನ್ ಅವರು ಎಲ್ಲಿವರೆಗೆ ಹೋಗ್ತಾರೆ ಅಂದ್ರೆ, ಎಜುಕೇಶನ್ ವಿತೌಟ್ ಮೊರಾಲಿಟಿ ಅಥವಾ science without morality there is no meaning ಅಂತ ಹೇಳ್ತಾರೆ ಕೂಡ. ಒಂದು ಒಂದು ಹಂತದಲ್ಲಿ ಯಾವ ಹಂತಕ್ಕೆ ಹೋಗ್ತಾರೆ ಅಂದ್ರೆ, ಐನ್ಸ್ಟೀನ್ ಅವರಿಗೆ ಒಂದ್ಸಾರಿ, ಐನ್ಸ್ಟೀನ್ ಅವರು ನಿಮ್ಗೆ ಗೊತ್ತಿರ್ಬೋದು, ಅವರು ಈ ಅಮೇ ಜರ್ಮನಿಯಿಂದ ಅಮೆರಿಕಕ್ಕೆ ಬಂದ ವಿಜ್ಞಾನಿ. ಅವರು ಅಟಮ್ ಬಾಂಬ್ ಮಾಡ್ಬೇಕು ಅಂತ ಅವರು ಲೆಟರ್ ಬರೀತಾರೆ ಅಮೆರಿಕದ ಅಧ್ಯಕ್ಷರಿಗೆ. ಅಟಮ್ ಬಾಂಬ್ ಆಗ್ತದೆ, ವಿಜ್ಞಾನಿಗಳನ್ನ ಕೇಳಿದಾಗೇನೆ ಜಪಾನ್ ಮೇಲೆ ಅದನ್ನ ಪ್ರಯೋಗ ಮಾಡ್ಬಿಡ್ತಾರೆ. ಅದರಿಂದ ಅವರು ಗಾಬರಿಗೊಂಡು ಬೇಜಾರಾಗಿ ಅವರೇ ಸ್ವತಃ ನಾನೇ ಇದಕ್ಕೆ, ಅವರು ಲೆಟರ್ ಬರ್ದಲ್ಲಿ ಒಬ್ರು ನಮ್ಮ ಅಟಾಮಿಕ್ ಬಾಂಬ್ ಮಾಡ್ಬೇಕು ಅಂತ ಮಾಡ್ಬೇಕಂತ ಲೆಟರ್ ಬರೆದ್ರು. ಆದ್ರೆ ಬಾಂಬ್ ಹಾಕ್ಬೇಕಾದ್ರೆ ಅವ್ರನ್ನ ಯಾರು ಕೇಳಲಿಲ್ಲ. ರಾಜಕಾರಣಿಗಳು ತೀರ್ಮಾನ ಮಾಡಿ ತಗೊಂಡು ಬಾಂಬ್ ಹಾಕ್ಬಿಟ್ರು. ಎಷ್ಟು ಬೇಜಾರಾಗುತ್ತೆ ಅಂದ್ರೆ ಅವರು ಅವರು ಪಾಠ ಮಾಡೋದು ಸಂಶೋಧನೆ ಎಲ್ಲ ನಿಲ್ಲಿಸಿ ಶಾಲಾ ಕಾಲೇಜುಗಳಿಗೆ ಹೋಗಿ ಯಾರು ಯುದ್ಧೋಪಕರಣಗಳನ್ನು ಮಾಡುವಂತಹ ಸಂಶೋಧನೆಯನ್ನ ಮಾಡಬೇಡ್ರಿ, ನೀವು ಯುದ್ಧೋಪಕರಣಗಳಿಗೆ ಮಾಡುವಂತಹ ಸಂಶೋಧನೆಗಳಿಗೆ ಸಹಾಯ ಮಾಡಬೇಡಿ, ಬರಿಬೇಡಿ, ಓದಬೇಡಿ, ಮಿಲಿಟರಿಗೆ ಸೇರ್ಬೇಡಿ ಅಂತ ಶಾಲೆ ಕಾಲೇಜುಗಳಿಗೆ ಹೋಗಿ ಹೇಳಲಿಕ್ಕೆ ಅಷ್ಟು ಬೇಜಾರಾಗ್ತದೆ, ದುಃಖ ಆಗ್ತದೆ ಅವರಿಗೆ, ನಾನು ಇದಕ್ಕೆ ಕಾರಣ ಆದೆ ಅಂತೇಳಿ. ಕೊನೆಗೆ ಅವ್ರನ್ನ ಎಲ್ಲಿ ತನಕ ಅಂತ ಹೇಳಿದ್ರೆ, ಅಮೆರಿಕ ಸರ್ಕಾರ ಇವರು ರಷ್ಯಾದ ಏಜೆಂಟ್ ಅಂತ ಆಲ್ಮೋಸ್ಟ್ ಒಂದು ಗೃಹ ಬಂಧನದಲ್ಲಿ ಇಡುವ ತನಕ ಇದು ಅವರಿಗೆ ಬೆಳೀತದೆ. ಹಾಗೆ ಅವರು ಇದು ಆಲ್ಬರ್ಟ್ ಐನ್ಸ್ಟೀನ್ ಅವರು ಅವರು ಎಷ್ಟೊಂದು ಸಾಮಾಜಿಕವಾಗಿ ಕಳಕಳಿ ಉಳ್ಳವರಾಗಿದ್ರು ಅಂತ ಹೇಳಿದ್ರೆ, ನಾನು ಅವರ ಒಂದು ಮಾತನ್ನ ಹೇಳಿ ನಾನು ಈಗ ಮುಗಿಸ್ತಾ ಇದ್ದೇನೆ. ಅವ್ರು ಹೇಳ್ತಾರೆ, ನನ್ನ ಇವತ್ತಿನ ಈ ಸ್ಥಿತಿಗೆ ನನ್ನ ವಿಜ್ಞಾನ, ನನ್ನ ಸಂಶೋಧನೆ, ನಾನು ಏನೆಲ್ಲ ಸಾಧಿಸಿದನೋ ಇದೆಲ್ಲದಕ್ಕೂ ನನ್ನ ಸಮಾಜ ಕಾರಣ, ನನ್ನ ಸಮಾಜ ಕಾರಣ, ಸಮಾಜದಲ್ಲಿ ದುಡಿಯುವ ಕೈಗಳ ಕಾರಣ, ಈಗಾಗಲೇ ದುಡಿದು ಈಗ ಇಲ್ಲದೆ ಇರುವ ಕೈಗಳ ವ್ಯಕ್ತಿಗಳ ಕಾರಣ, ನನ್ನ ಈ ಸ್ಥಿತಿಗೆ ಸಮಾಜ, ಜ ಈಗ ಇರುವವರು, ಈಗ ಇಲ್ಲದೇ ಇರುವವರು ಎಲ್ಲದೂ ಕಾರಣರಾಗಿದ್ದಾರೆ. ಅವರ ದುಡಿಮೆಯಿಂದ ನಾನು ಇವತ್ತಿಗೆ ಆಗಿದ್ದೀನಿ. ಆದ್ರಿಂದ ಈ ದುಡಿಮೆಯ ನೂರು ಪಾಲಷ್ಟು ನಾನು ಹಿಂದಕ್ಕೆ ಸಮಾಜಕ್ಕೆ ಕೊಡಬೇಕಾಗಿದೆ, ಅದನ್ನ ಹೇಗೆ ಕೊಡಬೇಕು ಅನ್ನೋದನ್ನ ನಾನು ಯೋಚನೆ ಮಾಡ್ತಾ ಇರ್ತೀನಿ ಯಾವಾಗಲೂ ಅಂತ ಅವರು ಆಗಾಗ ಹೇಳ್ತಾ ಇರ್ತಾರೆ, ದಿವಸಕ್ಕೆ ನೂರು ಬಾರಿ ಅಂತ ಯೋಚನೆಗಳನ್ನ ನಾನು ಮಾಡ್ತೀನಿ ಅಂತ. ಇದು ಐನ್ಸ್ಟೀನ್. ಸೊ ಹೀಗೆ ನೀವು ನಮ್ಮ ಗಾಂಧಿ, ಸುಖೋಮ್ಲಿಸ್ಕಿ, ಐನ್ಸ್ಟೈನ್ ಬೇರೆ ಬೇರೆ ದೇಶ ಬೇರೆ ಬೇರೆ ಕಾಲದಲ್ಲಿ ಇದ್ರು ಕೂಡ ದೊಡ್ಡ ಚಿಂತಕರು, ಯಾವ ಥರದ ಸಮಾನವಾದ ಚಿಂತನೆಯನ್ನ ಪ್ರಾಥಮಿಕ ಶಿಕ್ಷಣದ ಬಗ್ಗೆ ಹೊಂದಿದ್ರು ಅನ್ನೋದನ್ನ ನಾನು ನಿಮಗೆ ತಿಳಿಯಪಡಿಸಿದ್ದೀನಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಚರ್ಚೆ ಮುಂದುವರಿಬೇಕು. ಇದು ಒಂದು ಹತ್ತು ನಿಮಿಷದಲ್ಲಿ ಹಿಂಗಿದ್ರು ಇವರು ಅಂತ ಹೇಳಲಿಕ್ಕೆ, ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಅಷ್ಟೇ ಇದು ಚರ್ಚೆ. ಇದನ್ನ ತಾವೆಲ್ಲ ಆಸಕ್ತರೆಲ್ಲ ನಿಮ್ಮ ನಿಮ್ಮ ಸರ್ಕಲ್ಗಳಲ್ಲಿ ಹಂಗಾರೆ ನಾವು ಮಾಡ್ತಾ ಇರೋ ಕೊಡ್ತಾ ಇರೋ ಶಿಕ್ಷಣ ಸರಿ ಇದೆಯಾ, ನಮ್ಮ ಮಕ್ಕಳು ಓದೋದು ಸರಿ ಇದೆಯಾ, ಹಂಗಾರೆ ನಾವೇನು ಮಾಡಬೇಕು, ಎಂಥ ಶಿಕ್ಷಣ ಬೇಕು, ಏನ್ ಕೇಳಬೇಕು, ಸರ್ಕಾರವನ್ನ ಸರ್ಕಾರನ ಏನ್ ಕೇಳಬೇಕು ಅನ್ನೋದನ್ನ ನಾವು ತೀರ್ಮಾನ ಮಾಡಬೇಕಾಗಿದೆ. ಸರ್ಕಾರವನ್ನ ಏನ್ ಕೇಳಬೇಕು ಅಂತ ತೀರ್ಮಾನ ಮಾಡಲಿಕ್ಕೆ ಈ ತರದ ಚಳವಳಿಯ ಆಂದೋಲನದೊಳಗೆ ನೀವು ಕೂಡ ಹೆಜ್ಜೆಯನ್ನ ಹಾಕಬೇಕಾಗಿದೆ. ನೀವೆಲ್ಲರೂ ನಮ್ಮೊಟ್ಟಿಗೆ ಸೇರ್ಕೊಳ್ಳಿ. ನಾವೆಲ್ಲ ಒಟ್ಟಾಗಿ ನಾವು ಏನನ್ನ ಕೇಳಬೇಕಂತ ತೀರ್ಮಾನ ಮಾಡಿ ನಾವೆಲ್ಲ ಒಟ್ಟಿಗೆ ಹೋಗಿ ನಿಮ್ಮೆಲ್ಲ ರೆಪ್ರೆಸೆಂಟ್ ಮಾಡಿ ನಾವು ಕೇಳ್ತೇವೆ ನಮಗೆ ಏನ್ ಬೇಕು ಅಂತ. ನಮಗೆ ಏನ್ ಬೇಕು ಅವ್ರು ಮಾಡ್ತಾ ಇಲ್ಲ, ಅದನ್ನ ಈಗ ನಾವು ಒತ್ತಾಯದಿಂದ ಕೇಳಿ ಮಾಡಿಸ್ಕೋಬೇಕಾದಂತ ಸಮಯ ಬಂದಿದೆ. ನಾವೆಲ್ಲರೂ ಒಂದೇ ಒಂದೇ ಧ್ವನಿಯಿಂದ ಕೇಳಿದ್ರೆ ಆಗೋ ಸಾಧ್ಯತೆಗಳಿದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾನೆ. ಎಲ್ಲರಿಗೂ ಶರಣ ಶರಣ.